Hello everyone, welcome to Jnanarashi channel. ಈ ವಿಡಿಯೋದಲ್ಲಿ ನಾವು ಸೆಕೆಂಡ್ ಸ್ಟ್ಯಾಂಡರ್ಡ್ನ Savi Kannada ಪಠ್ಯಪುಸ್ತಕದ ಪದ್ಯ ಹದಿನಾಲ್ಕು, ಪೋಯಮ್ ನಂಬರ್ ಫೋರ್ಟೀನ್, ಕಡಲು, ಈ ಪದ್ಯದ ಅಭ್ಯಾಸವನ್ನು ಕಲಿಯೋಣ. ಅ ಈ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರ ಬರೆಯಿರಿ. Answer the following questions in one sentence. ಪ್ರಶ್ನೆ ಒಂದು, ಕಡಲಿನ ತೀರದ ದೃಶ್ಯ ನೋಡಲಿಕ್ಕೆ ಹೇಗೆ ಕಾಣುತ್ತದೆ? ಉತ್ತರ, ಕಡಲಿನ ತೀರದ ದೃಶ್ಯ ನೋಡಲಿಕ್ಕೆ ಸುಂದರವಾಗಿ ಕಾಣುತ್ತದೆ. ಪ್ರಶ್ನೆ ಎರಡು, ಕಡಲಿನ ತೀರದಲ್ಲಿ ಯಾವುದು ರಾಶಿ ರಾಶಿ ಹರಡಿರುತ್ತದೆ? ಉತ್ತರ, ಕಡಲಿನ ತೀರದಲ್ಲಿ ಮರಳು ಹಾಗೂ ಕಪ್ಪೆ ಚಿಪ್ಪಿನ ರಾಶಿ ಹರಡಿತ್ತು. ಪ್ರಶ್ನೆ ಮೂರು, ಕಡಲಿನಾಳದಲ್ಲಿ ಯಾವ ಗಣಿ ಇದೆ? ಉತ್ತರ, ಕಡಲಿನಾಳದಲ್ಲಿ ರತ್ನದ ಗಣಿ ಇದೆ. ಇ ಖಾಲಿ ಬಿಟ್ಟ ಜಾಗಗಳಲ್ಲಿ ಸರಿಯಾದ ಪದ ತುಂಬಿರಿ. Fill in the blanks. First one, ಹೋಗುವ ಬಾರ ಕಡಲಿನ ತೀರಕ್ಕೆ. ಸೆಕೆಂಡ್, ತೀರದ ತುಂಬ ಮರಳಿನ ರಾಶಿ. ಥರ್ಡ್, ತೆರೆ ತೆರೆಯಾಗಿ ಹರಿದಿದೆ ಹೊನಲು. ಫೋರ್ತ್, ಕಡಲಿನ ತುಂಬ ಜಲಚರ ಪ್ರಾಣಿ. ಈ ಮಾದರಿಯಂತೆ ಪದಗಳನ್ನು ಪ್ರಾಸಪದಗಳನ್ನು ಬರೆಯಿರಿ. ರೈಮಿಂಗ್ ವರ್ಡ್ಸ್. ಮಾದರಿ: ತೀರಕ್ಕೆ, ನೋಡಲಿಕ್ಕೆ, ಒಡಲು, ಮಡಿಲು, ಹೊನಲು, ಮುಗಿಲು, ಪ್ರಾಣಿ, ಗಣಿ. If you like this video, please like, share and subscribe Jnanarashi channel. Thank you.